ಹಸಿರು ಮನೆ ಪರಿಣಾಮವನ್ನು ಉಂಟುಮಾಡುವುದಕ್ಕೆ ಮುಖ್ಯವಾಗಿ ಕಾರಣವಾಗುವ ಅನಿಲ ಯಾವುದು? ಆಪ್ಷನ್ ಎ ಆಮ್ಲಜನಕ, ಬಿ ಸಾರಜನಕ, ಸಿ ಓಝೋನ್, ಡಿ ಇಂಗಾಲದ ಡೈಆಕ್ಸೈಡ್. ಕರೆಕ್ಟ್ ಆನ್ಸರ್ is ಇಂಗಾಲದ ಡೈಆಕ್ಸೈಡ್. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಪದಾರ್ಥವು ಅರೆವಾಹಕವಾಗಿದೆ? ಆಪ್ಷನ್ ಎ ಮರ, ಬಿ ತಾಮ್ರ, ಸಿ ಸಿಲಿಕಾನ್, ಡಿ ವಜ್ರ. Correct answer is silicon. Silicon ಇದೊಂದು ಅರೆವಾಹಕ. ಇದನ್ನು ಗಾಜು, ಸಿಮೆಂಟ್ ಹಾಗೂ ಸೆರಾಮಿಕ್ಸ್ಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಸುಂದರಬನದಲ್ಲಿ ಯಾವ ವಿಧದ ಅರಣ್ಯವಿದೆ? ಆಪ್ಷನ್ ಎ ಮ್ಯಾಂಗ್ರೋವ್, ಬಿ ಎಲೆ ಉದುರುವ ಕಾಡು, ಸಿ ಕರಡಿಗಳು, ಡಿ ನಿತ್ಯ ಹರಿದ್ವರ್ಣ. Correct answer is mangrove. Mangrove ಕಾಡುಗಳು ಪೂರ್ವ ಕರಾವಳಿಯಲ್ಲಿ ಕಂಡುಬರುವ ಕಾಡುಗಳಾಗಿದ್ದು, ಇವುಗಳಲ್ಲಿ ಸುಂದರ್ಬನ್ಸ್ ಕಾಡುಗಳು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತವೆ. ಗೋಲ್ ಗುಂಬಜ್ ಅನ್ನು ನಿರ್ಮಿಸಿದವರು? ಆಪ್ಷನ್ ಎ ಅಹಮದ್ನಗರದ ನಿಜಾಂಶಾಹಿಗಳು, ಬಿ ಬೀದರಿನ ಬರೀದ್ ಶಾಹಿಗಳು, ಸಿ ಬಿಜಾಪುರದ ಆದಿಲ್ ಶಾಹಿಗಳು, ಡಿ ಬೀರಾರ್ನ ಇಮ್ಮಾದ್ ಶಾಹಿಗಳು. ಕರೆಕ್ಟ್ ಆನ್ಸರ್ is ಬಿಜಾಪುರದ ಆದಿಲ್ ಶಾಹಿಗಳು. ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಕೆಳಕಂಡವರಿಗೆ ಮೈಸೂರಿನ ದಿವಾನರಾಗಿದ್ದರು. Option A Jayachamaraja Wodeyar, B Nalvadi Krishnaraja Wodeyar, C Srikantadatta Narasimharaja Wodeyar, D Kanteerava Narasimharaja Wodeyar. Correct answer is Nalvadi Krishnaraja Wodeyar. ಹರ್ಷಚರಿತವನ್ನು ರಚಿಸಿದವರು? Option A Harsha, B Kalidasa, C Banabhatta, D Kalhana. Correct answer is Banabhatta. Next question, ಮೊಹಮ್ಮದನು ಆಳುತ್ತಿದ್ದ ಗಜ್ನಿ ಸಾಮ್ರಾಜ್ಯ ಎಲ್ಲಿದ್ದಿತು? Option A Pakistan, B Iran, C ವಾಯುವ್ಯ ಭಾರತ, D Afghanistan. Correct answer is Afghanistan. ಆಮ್ಲ ಮಳೆಗೆ ಮುಖ್ಯ ಕಾರಣ? ಆಪ್ಷನ್ ಎ ನೀರಿನ ಮಾಲಿನ್ಯ, ಬಿ ವಾಯು ಮಾಲಿನ್ಯ, ಸಿ ಮಣ್ಣಿನ ಮಾಲಿನ್ಯ, ಡಿ ಮೇಲಿನ ಎಲ್ಲವೂ.
ಕರೆಕ್ಟ್ ಆನ್ಸರ್ is ವಾಯು ಮಾಲಿನ್ಯ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಯಾವುದಕ್ಕೆ ಪ್ರಸಿದ್ಧ? ಆಪ್ಷನ್ ಎ ಭಾರತದ ಘೇಂಡಾಮೃಗ, ಬಿ ಆನೆ, ಸಿ ಕರಡಿಗಳು, ಡಿ ಹುಲಿ. ಕರೆಕ್ಟ್ ಆನ್ಸರ್ is ಭಾರತದ ಘೇಂಡಾಮೃಗ. ಕಾಜಿರಂಗವು ಅಸ್ಸಾಂನಲ್ಲಿ ಕಂಡುಬರುವ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇಲ್ಲಿ ಏಕಕೊಂಬಿನ ಘೇಂಡಾಮೃಗವು ಪ್ರಸಿದ್ಧವಾಗಿದೆ. ಇದು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಭೂಪಾಲ್ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು? Option A methane, B methyl isocyanate, C ಗಂಧಕದ ಡೈಆಕ್ಸೈಡ್, ಡಿ ಎಲ್ಲವೂ. Correct answer is methyl isocyanate. ಭಾರತದ ರಾಜಧಾನಿಯನ್ನು ಕಲ್ಕತ್ತೆಯಿಂದ ದೆಹಲಿಗೆ ಸ್ಥಳಾಂತರಿಸಿದ ವರ್ಷ? ಆಪ್ಷನ್ ಎ 1935, ಆಪ್ಷನ್ ಬಿ 1919, option C 1911, option D 1905. Correct answer is 1911. ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಲಾಯಿತು. ಬ್ರಿಟನ್ನ ದೊರೆ ಜಾರ್ಜ್ ಐದರವರು ಘೋಷಿಸಿದರು.